ಹೋಗ ಬೋಳಿ ಮಗನೇ ಅಂತಾನೆ ಹೆಂಗಂತ ಸರ್? ಹೋಗ ಅಂತಾರ ಮಗ. ನ್ಯಾಯಮೂರ್ತಿ ನ್ಯಾಯ ಹೋಗ ಬೋಳಿ ಮಗನೇ ಅಂತ ಹೆಂಗ್ರಿ ಅಂತಾನೆ? ಹೋಗ ಬೋಳಿ ಮಗನೇ ಅಂತ ಹೆಂಗಂತ? ಕೊಡೆ ತಟ್ತಾರ.
ಚಿಕ್ಕಬಳ್ಳಾಪುರ ಜಿಲ್ಲಾ ವಕೀಲರ ಸಂಘದ ಚುನಾವಣೆ, ಎರಡು ಮತಪತ್ರಗಳು ನಾಪತ್ತೆ, ಅಧ್ಯಕ್ಷ ಸ್ಥಾನಕ್ಕೆ ಮರುಚುನಾವಣೆ. ಚಿಕ್ಕಬಳ್ಳಾಪುರ ವಕೀಲರ ಸಂಘದ ಮುಂದಿನ ಎರಡು ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನ ಹೊರತುಪಡಿಸಿ ಉಳಿದೆಲ್ಲ ಸ್ಥಾನಗಳ ಆಯ್ಕೆಗೆ ಪ್ರಕ್ರಿಯೆ ಪೂರ್ಣಗೊಂಡು ಗೆದ್ದ ಅಭ್ಯರ್ಥಿಗಳ ಘೋಷಣೆ ಮಾಡಲಾಗಿದೆ. ಆದರೆ ಅಧ್ಯಕ್ಷ ಸ್ಥಾನದ ಮತಪತ್ರಗಳಲ್ಲಿ ಎರಡು ಬ್ಯಾಲೆಟ್ ನಾಪತ್ತೆಯಾಗಿದ್ದ ಕಾರಣ ಉಂಟಾದ ಗದ್ದಲ ಗೊಂದಲಗಳಿಗೆ ತೆರೆ ಎಳೆದ ಚುನಾವಣಾಧಿಕಾರಿ ಪಿ ಸುಬ್ರಹ್ಮಣ್ಯ ಡಿಸೆಂಬರ್ ಮೂರರಂದು ಮರು ಚುನಾವಣೆಗೆ ಆದೇಶಿಸಿ ಮಾಡಿದ್ದಾರೆ.
ಹೋಗ ಬೋಳಿ ಮಗನೇ ಅಂತಾನೆ ಹೆಂಗಂತ ಸರ್? ಹೋಗ ಅಂತಾರ ಮಗ. ನ್ಯಾಯಮೂರ್ತಿ ನ್ಯಾಯ ಹೋಗ ಬೋಳಿ ಮಗನೇ ಅಂತ ಹೆಂಗ್ರಿ ಅಂತಾನೆ? ಹೋಗ ಬೋಳಿ ಮಗನೇ ಅಂತ ಹೆಂಗಂತ? ಹೋಗ ಬೋಳಿ ಮಗ ಅಂತ ಹೆಂಗಂತ? ಹೊಡಿಯಕ್ ಬಂದ್ರೆ ಏನ್ ಅರ್ಥ ಇಲ್ಲ. ಹೊಡಿಯಕ್ ಬಂದ್ರೆ ಏನ್ ಅರ್ಥ ಇಲ್ಲ? ರೌಡಿಸಮ್ ಏನು? ಏನ್ ರೌಡಿಸಮ್? ಯಾರು ಯಾರು ರೌಡಿಸಮ್ ಮಾಡ್ತಿಲ್ಲ.
ಚಿಕ್ಕಬಳ್ಳಾಪುರ ವಕೀಲರ ಸಂಘದ ಆಡಳಿತ ಮಂಡಳಿಯ ಮುಂದಿನ ಅವಧಿಗೆ ನಿನ್ನೆ ನಡೆದ ಚುನಾವಣೆಯಲ್ಲಿ ಮುಖ್ಯ ಪಾತ್ರ ವಹಿಸುವ ಅಧ್ಯಕ್ಷ ಸ್ಥಾನಕ್ಕೆ ಬಂದಿದೆ. ಹಿರಿಯ ವಕೀಲ ಕೆಎಚ್ ತಮ್ಮೇಗೌಡ ಹಾಗೂ ಯುವ ವಕೀಲ ಕೆವಿ ಅಭಿಲಾಷ್ಗೆ ಕೇವಲ ಎರಡು ಮತಗಳ ಅಂತರ ಇದ್ದು ಗೊಂದಲ ಗದ್ದಲ ಉಂಟಾಯಿತು.
ಪೂರ್ತಿ ಇಲ್ಲ. ಎಲ್ಲ ಅಡ್ಜಸ್ಟ್ಮೆಂಟ್ ನಿಮ್ಗೂ ಗೊತ್ತು, ಎಲ್ಲ ಅಡ್ಜಸ್ಟ್ಮೆಂಟ್. ಕೊಡೆ ತಟ್ಟು ಬಂದಿರೋದ ದಯವಿಟ್ಟು ಅರ್ಥ ಮಾಡ್ಕೊ.
ಬೇಡ ಬಿಡ್ರಿ, ಹೋಗಿ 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 ಹೋಗಿ.
ಇಸ್ಕೊಟ್ ಬೇಕಾಗಿಲ್ಲ, ಆಫೀಸರ್ ಮಾಡ್ಬೇಕು.
ಅದನ್ನೇ ಅವ್ರು ಕೇಳ್ತಾ ಇರೋದು, ನಾವು ಎಲ್ಲ ಅದೇ ಕೇಳಿದ್ದು.
ನಾನು ಇವಾಗ ಮಾತಾಡ್ಕೊಂಡ್ ಬರ್ಲಿ, ನಾನು ಅದನ್ನ ಕೇಳ್ತೀನಿ.
ಅದನ್ನ ಕೇಳೋದು, ಹಾ, ಅದನ್ನ ಕೇಳ
ನಿನ್ ಪರವಾಗಿ ನಾನು ಕೇಳ್ತೀನಿ, ನಿನ್ ಪರವಾಗಿ ನಾನು ಕೇಳ್ತೀನಿ.
ಅಷ್ಟೇ ಅಷ್ಟೇ ಅಷ್ಟೇ. ಅದಕ್ಕೆ ಅವನು ಹೋಗೋ ಬೋಳಿ ಮಗನೇ, ನಿನ್ ಓಟ್ ಇಲ್ಲ ಇಲ್ಲಿಂದ ಅಂದ್ರೆ
ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ.
ನಮ್ಮ ಮನೆಗೆ ಇವ್ರು ಕೂಡ ಅವ್ನ ರೆಡ್ಡಿನ ಕಳ್ಸಿ ನಮ್ಗೆ ಹೆಂಡತಿ ಹತ್ರ ಕಾಲಕ್ಕೆ ಬಿದ್ದು
ಹ್ಞೂನಣ್ಣ, ನಾನು ನೀನ ಹದಿನೈದು ವರ್ಷದಿಂದ ನೋಡ್ತಾ ಇದೀನಿ, ನಿನ್ ಬಗ್ಗೆ ನನಗೆ ಗೊತ್ತು. ನೀನ್ ಇರೋ ಮೈಲಾರೆ, ಒಂದ್ ನಿಮಿಷ ಇರೋ, ಒಂದ್ ನಿಮಿಷ ಇರೋ. ತಾಳ್ಮೆಯಿಂದ ಎಲ್ಲ ಲಾಯರ್ಗಳು ಇಲ್ಲಿರೋದು, ಯಾವನ ಔಟ್ ಆಫ್ ಯಾರು ಇಲ್ಲ, ಯಾವನಾದ್ರೂ ನ್ಯಾಯ.
ಮಗನೇ ಅಂದ್ರೆ ಮನೆ ಹತ್ರ ಬಂದಾಗ ಯಾವ ಬೋಳಿ ಮಗನ್ ಮನೆಗೆ ಬಂದಿದ್ರು?
ಕೆಎಚ್ ತಮ್ಮೇಗೌಡಗೆ ಒಂದು ನೂರ ಒಂಬತ್ತು ಮತಗಳು ಲಭಿಸಿದ್ದರೆ ಅಭಿಲಾಷ್ಗೆ ಒಂದು ನೂರ ಏಳು ಮತಗಳು ಬಂದಿತ್ತು. ಮರು ಎಣಿಕೆ ವೇಳೆ ಎರಡು ಬ್ಯಾಲೆಟ್ ನಾಪತ್ತೆಯಾಗಿತ್ತು. ಅದಕ್ಕಾಗಿ ರಾತ್ರಿ ಹನ್ನೊಂದು ಗಂಟೆಯವರೆಗೂ ವಕೀಲರ ಭವನದಲ್ಲಿ ಎರಡೂ ಗುಂಪುಗಳ ನಡುವೆ ಮಾತಿನ ಚಕಮಕಿ, ಗದ್ದಲ ಗೊಂದಲ ಉಂಟಾಯಿತು. ನಗರ ಠಾಣೆ ಪಿಎಸ್ಐ ಮತ್ತು ಗ್ರಾಮಾಂತರ ಠಾಣೆ ಪಿಎಸ್ಐ ಸೇರಿಕೊಂಡು ಗೊಂದಲವನ್ನು ಹತೋಟಿಗೆ ತರುವಲ್ಲಿ ಯಶಸ್ವಿಯಾದರು. ನಂತರ ಚುನಾವಣಾಧಿಕಾರಿ ಪಿ ಸುಬ್ರಮಣಿ ಎರಡೂ ಮತಪತ್ರಗಳು ಕಾಣದಿರುವುದರಿಂದ ಡಿಸೆಂಬರ್ ಮೂರರಂದು ಅಧ್ಯಕ್ಷ ಸ್ಥಾನಕ್ಕೆ ಮರು ಚುನಾವಣೆ ಘೋಷಿಸಿದರು.
ಚಿಕ್ಕಬಳ್ಳಾಪುರ ವಕೀಲರ ಸಂಘದ ದ್ವೈವಾರ್ಷಿಕ ಚುನಾವಣೆಯನ್ನು ಈ ದಿನ ಎರಡು ಸಾವಿರದ ಹದಿನಾಲ್ಕು ಹದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಚುನಾವಣೆಯನ್ನು ಈ ದಿನ ಇಟ್ಕೊಂಡಿದ್ದು, ಈ ದಿನ ಹಮ್ಮಿಕೊಂಡಿದ್ದು. ಅದರಲ್ಲಿ ನಮಗೆ ಮತದಾರರ ಸಂಖ್ಯೆ ನಾನ್ನೂರ ಇಪ್ಪತ್ತು ಇತ್ತು. ಅದರ ಪೈಕಿ ನಾನ್ನೂರ ಹದಿಮೂರು ಮತಗಳು ಚಲಾವಣೆ ಆಗಿತ್ತು ಚಲಾವಣೆ ಆಗಿತ್ತು. ನಾವು ಈಗ ಇಲ್ಲಿಯ ಅಧ್ಯಕ್ಷ, ಉಪಾಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿ, ಜಂಟಿ ಕಾರ್ಯದರ್ಶಿ, ಖಜಾ ಖಜಾಂಚಿ ಹಾಗೂ ಆರು ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು ಆಯ್ಕೆ ಇತ್ತು. ಆ ಹನ್ನೊಂದು ಸ್ಥಾನಗಳ ಪೈಕಿ ಹತ್ತು ಸ್ಥಾನಗಳ ಏನು ಫಲಿತಾಂಶವನ್ನು ನಾವು ಪ್ರಕಟಿಸಿದ್ದೀವಿ. ಒಂದು ಅಧ್ಯಕ್ಷರ ಸ್ಥಾನ, ಒಂದು ನಾವು ಅಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಮತದಾರರ ಮತಪತ್ರಗಳನ್ನು ನಾವು ಪರಿಶೀಲನೆ ಮಾಡಿ ಲೆಕ್ಕ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎರಡು ಮತಪತ್ರಗಳು ಕಾಣೆಯಾಗಿತ್ತು. ಆ ಎರಡು ಮತಪತ್ರಗಳು ಕಾಣೆಯಾಗಿದ್ದರಿಂದ ಈಗ ಅಭ್ಯರ್ಥಿಗಳು ಪಡ್ಕೊಂಡಿರ್ತಕ್ಕಂಥ ಮತಗಳೇನಿದೆ ಆ ಎರಡು ಮತಗಳ ಅಂತರ ಇರೋದ್ರಿಂದ ಯಾವುದೇ ಅಭ್ಯರ್ಥಿಯನ್ನು ನಾವು ವಿಜೇತರನ್ನಾಗಿ ಘೋಷಣೆ ಮಾಡದೇ ಮಾಡೋಕ್ಕಾಗದೇ ಇರತಕ್ಕಂಥ ಸಂದರ್ಭ ಏರ್ಪಟ್ಟಿದ್ದರಿಂದ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಮರು ಮತದಾನವನ್ನು ಮಾಡಲು ತೀರ್ಮಾನಿಸಿದ್ದು, ಆ ದಿನ ಮರು ಮತದಾನ ನಡೀತದೆ.
ಒಟ್ಟು ಹನ್ನೊಂದು ಸ್ಥಾನಗಳಲ್ಲಿ ಉಪಾಧ್ಯಕ್ಷರಾಗಿ ಎಚ್ ಮುನಿರಾಜು, ಪ್ರಧಾನ ಕಾರ್ಯದರ್ಶಿಯಾಗಿ ಟಿಎಂ ವೆಂಕಟೇಶ್, ಸಹ ಕಾರ್ಯದರ್ಶಿಯಾಗಿ ಚಂದ್ರಶೇಖರ್, ಖಜಾಂಚಿಯಾಗಿ ಅಯೂಬ್ ಖಾನ್, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಮುನಿರಾಜು, ಎಸ್ ಪ್ರವೀಣ್ ಕುಮಾರ್, ಅಶ್ವಥ್ ನಾರಾಯಣ್, ನರಸಿಂಹಮೂರ್ತಿ, ರಾಘವೇಂದ್ರ ಹಾಗೂ ಶ್ರೀನಿವಾಸ್ ಅವರು ಗೆಲುವು ಸಾಧಿಸಿದ್ದಾರೆ.
ಲಾಯರ್ ಅಲ್ಲದೆ ಇರೋರು ದಯವಿಟ್ಟು ಸಭಾಂಗಣದಿಂದ ಆಚೆ ಹೋಗಿ, ಲಾಯರ್ಗಳೆಲ್ಲ ಆಚೆ ಹೋಗಿ. ಅಧ್ಯ- ಅಧ್ಯಕ್ಷರು ಸರ್, ಅಧ್ಯಕ್ಷರು ಕ್ಯಾಂಡಿಡೇಟ್ ಯಾರಿದ್ದಾರೆ ಅವ್ರು ನಾಲ್ಕು ಜನ ಬನ್ನಿ. ಬನ್ನಿ ಬನ್ನಿ, ನಾಲ್ಕು ನಾಲ್ಕು ಜನ ಬನ್ನಿ ಪ್ಲೀಸ್, ದಯವಿಟ್ಟು ಎಲ್ಲ ನಾಲ್ಕು ಜನ ಅಷ್ಟೇ. ನೀವು ನಡೀರಿ ಸರ್. ತಮ್ಮಯ್ಯವರು, ತಮ್ಮಯ್ಯವರು, ಆಯ್ತು ಬನ್ನಿ.
ಎಲೆಕ್ಷನ್ ಇಶ್ಯೂ ಅಲ್ಲ, ಇದು ಎಲೆಕ್ಷನ್ ಇಶ್ಯೂ ಅಲ್ಲ, ದಯವಿಟ್ಟು ಬೇಡ.
ಯಾವ ನ್ಯೂಸ್ ಪೇಪರ್ ಸರ್?
ಅಮ್ಮ ಅಕ್ಕ ಅಂತ ಮಾತಾಡಿರೋದು, ಅಮ್ಮ ಅಕ್ಕ ಅಂತ ಮಾತಾಡಿರೋದು, ಅಮ್ಮ ಅಕ್ಕ ಅಂತ ಮಾತಾಡಿರೋದು. ಹೊಡಿತಾರಾ? ಅದೇನು ಹೊಡಿತಾರ? ಹೊಡಿತೀರಾ? ಹೊಡಿತೀರಾ?